बात करना दिन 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 के वाव बढ़ा रिस्पांस भी अलग बड़े सीम्स आए दिन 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 की जास्तियाँ कुछ व्यक्ति चाहते हैं मतलब एक व्यक्ति चाहते हैं हर व्यक्ति का चाहत है तो मिस करना पड़े व्यक्ति नंतर कोई चाहते हैं तो याद रखना पड़े लाइक मैंने चंप्स लाइक इंसान और फ़ाइल कि तू ಪರ್ಸನಲ್ ಇನ್ಸೈಡ್ ಸೊ ಇದನ್ನ ನಾನು ಯಾವಾಗ ಮಾತಾಡಿದ್ರೆ ಮೇಡಮ್ ನಾನು ಶೆಟ್ಟರ್ ಅವ್ರ ಅಡ್ರೆಸ್ ಸುರೇಶ್ ಅಂಗ್ ಮನೇನವ್ರ ಅಡ್ರೆಸ್ ನಾಳೆ ಗೆದ್ದು ಬಂದ್ರು ಮಂತ್ರಿ ಆಗ್ತಾರೆ ಅವಾಗ ಅವ್ರ ಅಡ್ರೆಸ್ ಇಟ್ಕೊಂಡು ಹೋಗ್ಬೇಕಾಗ್ತದೆ ಅಂತ ಪ್ಯಾಸೆಂಜರ್ ಹೇಳ್ತಾರೆ ನಾನು ಸದ್ಯಕ್ಕೆ ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಬಯಸ್ತೇನೆ ಯಾಕಂದ್ರೆ ರಿಸಲ್ಟ್ ಬಂದ್ಮೇಲೆ ಅಂತ ಹೇಳಿದ್ದಾರೆ ನಾನು ಕೂಡ ರಿಸಲ್ಟ್ಗೋಸ್ಕರ ಕಾಯಿಸ್ತೀನಿ ನಮ್ಗೆಲ್ಲ ಗೊತ್ತಿದೆ ತುಂಬಾ ಛೈವಕ್ಷ ದಿನಕ್ಕೆ ಬೆಳಗಾವಿ ಪಾರ್ಲಿಮೆಂಟ್ ಆಗಿರ್ತದೆ ಚಿಕ್ಕೋಡಿ ಪಾರ್ಲಿ ತುಂಬಾ ಒಳ್ಳೆ ವಾತಾವರಣ ಕಾಂಗ್ರೆಸ್ ಪಕ್ಷದ ಬಗ್ಗೆ ಜನರಿಗೆ ವಿಶ್ವಾಸವನ್ನ ಪ್ರೀತಿ ನಮ್ಗೆ ಸಂಪೂರ್ಣವಾದಂತ ವಿಶ್ವಾಸ ಇದೆ ನಮ್ಮ ಪಕ್ಷ ಗೆಲ್ಲದ ಸೈಲೆಂಟ್ ಆಗಿ ಕಾಂಗ್ರೆಸ್ ನಾಯಕ ಸೆಳೆಯುವಂತ ಪ್ರಯತ್ನ ಬಿಜೆಪಿ ಇಂದ ಆಗ್ತಾ ಇದೆ ಆ ಕೆಲಸವನ್ನು ರಮೇಶ್ ಜಾರಕಿಹೊಳಿ ಮಾಡ್ತಾ ಇದಾರೆ ಅಂತ ಮಾಹಿತಿ ಎಲ್ಲಿ ಕೂಡ ಮಾಧ್ಯಮದ ಜೊತೆ ಮಾತನಾಡ್ತಾ ಗೌಪ್ಯವಾಗಿ ಸಭೆಗಳನ್ನು ಮಾಡ್ತಾ ಇದಾರೆ ಸೊ ಅದಕ್ಕೆ ಪ್ರತಿತಂತ್ರ ಯಾವ ರೀತಿ ಇರುತ್ತೆ ನಿಮ್ಗೆ ನನಗೇನು ಅನ್ಸೋದಿಲ್ಲ ಯಾಕಂದ್ರೆ ಅವರು ತಮ್ಮ ಪಾರ್ಟಿ ಲೈನ್ ಇಂದ ಕೆಲಸ ಮಾಡ್ತಾ ಇದ್ದಾರೆ ನಾವು ನಮ್ಮ ಪಾರ್ಟಿ ಲೈನ್ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ ರಾಜಕಾರಣದಲ್ಲಿ ಎಲ್ಲ ರೀತಿಯಂತ ಚಾಲ್ಗಳನ್ನ ಅವರು ಮಾಡ್ತಾರೆ ನಾವು ಮಾಡ್ತೀವಿ ಮನೆಯದಾಗಿ ಮತದಾರರ ಪ್ರಭುಗಳು ಯಾರ ಬಗ್ಗೆ ಆಶೀರ್ವಾದ ಮಾಡ್ತಂತ ಅವರು ಮೈಸೂರು ರೀಜನ್ ಅದೆಲ್ಲ ಮುಗಿದ್ಮೇಲೆ ಸೆಕೆಂಡ್ ಫೇಸ್ ನಮ್ಮದು ಬರುತ್ತೆ ಇಪ್ಪತ್ತೆರಡನೇ ತಾರೀಕಿನ ನಂತರ ಬೆಳಗಾವಿಗನು ಬರ್ತಾರೆ ಚಿಕ್ಕೋಡಿಗನು ಬರ್ತಾರೆ ಮತ್ತೆ ಕಿತ್ತೂರ್ಗೋಗಿ ಸಿದ್ದರಾಮಯ್ಯ ಒಮ್ಮೆ ಅಲ್ಲ ಎರಡು ಸಾರಿನೂ ಬರ್ತಾರೆ ಮಹಾರಾಷ್ಟ್ರದ ಯಾವ ನಾಯಕರ ಸಂಪರ್ಕ ಮಾಡಿದಂತ ಚುನಾವಣೆಗಳು ಕಳೆದ ಬಾರಿ ಕೂಡ ಸಾಕಷ್ಟು maji CM ಗ ಇಂದ ಸ್ಟಾರ್ ಕ್ಯಾಂಪೇನರ್ ಅಂತ ಒಂದು ಲಿಸ್ಟ್ ಇರುತ್ತೆ ಯಾವ ಯಾವ ನಾಯಕರ ಜನಪ್ರಿಯತೆ ಯಾವ ಯಾವ ಭಾಗದಲ್ಲಿದೆ ಅವರನ್ನು ಕಳುಿಸುವಂತ ಕೆಲಸ CPC ಅವರು ಮಾಡ್ತಾರೆ ಸೋ ಯಾರು ಅನ್ನು ಕಳುಸುವುದು ಕೂಡ ನಮ್ಗೆ ಚುನಾವಣೆ ಬಳಿಕ ಉತ್ತರ ಸಿಗುತ್ತೆ ಬಿಜೆಪಿ ಅವರಿಗೆ ಚುನಾವಣೆ ಬಳಿಕ ಖಂಡಿತವಾಗಲೂ ಎಲ್ಲರಿಗೂ ಉತ್ತರ ಸಿಗುತ್ತೆ ಬೆಂಗಳೂರಿನಿಂದ ಮంగళೂರವರಿಗೆ ಬೀದರ್ನಿಂದ ಚಾಮರಾಜನಗರದವರಿಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್ಕ